ಸ್ನೇಹಿತರೆ, ಮಹಾವಿಷ್ಣುವಿನ ದಶಾವತಾರಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಯಾವ್ಯಾವ ಕಾರಣದಿಂದ ಬೇರೆ ಬೇರೆ ಅವತಾರವನ್ನ ಮಹಾವಿಷ್ಣು ಧರಿಸಿದ್ದಾನೆ ಎನ್ನುವಂಥದ್ದನ್ನು ತಿಳ್ಕೊಳ್ತಾ ಇದ್ದೇವೆ. ಇವತ್ತು ನಾಲ್ಕನೇ ಅವತಾರವಾದ ನರಸಿಂಹ ಅವತಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಹಿಂದೆ ತಿಳಿಸಿದಂಥ ಅವತಾರಗಳ ಬಗ್ಗೆ ನೀವು ತಿಳ್ಕೊಂಡಿಲ್ಲ ಅಂತಂದ್ರೆ ಪ್ಲೇಲಿಸ್ಟ್ ಅಲ್ಲಿ ಇದೆ, ಅದನ್ನು ದಯವಿಟ್ಟು ನೋಡ್ಕೊಳ್ಳಿ. ಅಸುರ ಅಂದ್ರೆ ರಾಕ್ಷಸ ಹಿರಣ್ಯಕಶಿಪುವನ್ನ ಸಂಹರಿಸುವ ಸಲುವಾಗಿ ವಿಷ್ಣು ಅರ್ಧ ಸಿಂಹ ಅರ್ಧ ಮನುಷ್ಯನ ರೂಪವನ್ನ ಧರಿಸಬೇಕಾಯಿತು. ತನ್ನ ಅಣ್ಣ ಹಿರಣ್ಯಾಕ್ಷನನ್ನ ಕೊಂದಿದ್ದಕ್ಕಾಗಿ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳುವ ಹಠದಲ್ಲಿ ಹಿರಣ್ಯಕಶಿಪು ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಮಾಡಿದನು. ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟ ಯಾವುದೇ ಜೀವಿಯಿಂದಲೂ ಹಗಲಿನಲ್ಲಾಗಲಿ ಅಥವಾ ಇರುಳಿನಲ್ಲಾಗಲಿ, ಭೂಮಿಯ ಮೇಲಾಗಲಿ ನೀರಿನಲ್ಲಾಗಲಿ ಅಥವಾ ಆಕಾಶದಲ್ಲಾಗಲಿ, ಒಳಗಾಗಲಿ ಅಥವಾ ಹೊರಗಾಗಲಿ ಮತ್ತು ಯಾವುದೇ ಆಯುಧದಿಂದಾಗಲಿ ತನಗೆ ಸಾವು ಬರಬಾರದೆಂದು ವರವನ್ನ ಪಡೆದುಕೊಳ್ತಾನೆ. ಆ ವರವನ್ನ ಪಡೆದಿದ್ದರಿಂದ ಅತ್ಯಂತ ಶಕ್ತಿಶಾಲಿಯೂ ದುರಹಂಕಾರಿಯೂ ಆಗಿ ಮೆರೀತಾನೆ. ಆತನ ಮಗನಾದ ಪ್ರಹ್ಲಾದನು ಹುಟ್ಟಿನಿಂದಲೇ ಹರಿಭಕ್ತನಾಗಿದ್ದನು. ಹರಿಯನ್ನ ಪ್ರಾರ್ಥಿಸುವುದನ್ನ ಬಿಟ್ಟು ಬಿಡಲು ಪ್ರಹ್ಲಾದನ ಮನವೊಲಿಸಲು ತಂದೆಯಾದ ಹಿರಣ್ಯಕಶಿಪು ವಿಫಲನಾದನು. ಮಗನನ್ನು ಅನೇಕ ವಿಧವಾಗಿ ಹಿಂಸಿಸಿದರೂ ಪ್ರಹ್ಲಾದನು ಹರಿಸ್ಮರಣೆಯನ್ನ ಬಿಡಲೇ ಇಲ್ಲ. ಕಟ್ಟಕಡೆಗೆ ಸರ್ವಾಂತರ್ಯಾಮಿಯಾದ ಹರಿಯನ್ನ ಕಂಬವೊಂದರಲ್ಲಿ ತೋರಿಸುವೆಂದು ಮಗನಿಗೆ ಸವಾಲನ್ನ ಒಡ್ಡಿ ಕಂಬವನ್ನ ಒದ್ದನು. ಕಂಬವು ಇಬ್ಬಾಗವಾಗಿ ಭಗವಂತನು ನರಸಿಂಹ ರೂಪದಲ್ಲಿ ಹೊರಬಂದನು. ತನ್ನ ಉಗುರುಗಳಿಂದ ಹಿರಣ್ಯಕಶಿಪುವನ್ನು ಸೀಳಿದನು. ಭಗವಂತನ ಸರ್ವವ್ಯಾಪಕತ್ವವನ್ನು ನಿರೀ ನಿರೂಪಿಸುವುದೇ ಈ ಅವತಾರದ ಉದ್ದೇಶವಾಗಿದೆ.
ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.